Hello friends, welcome to Perfect Learning EK Grammar. Perfect Learning EK Grammarಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಇವತ್ತು ಕನ್ನಡ ವ್ಯಾಕರಣದಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ಆದ ವಿಷಯದ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ, ಓಕೆನಾ? ಅದು ಯಾವುದಪ್ಪ ಅಂತಂತಂದರೆ ವಿಭಕ್ತಿ ಪ್ರತ್ಯಯಗಳು. ಸೊ ಇದು ಎಷ್ಟು ಇಂಪಾರ್ಟೆಂಟ್ ಟಾಪಿಕಪ್ಪ ಅಂತಂತಂದರೆ ಪ್ರತಿ ಒಂದು ಎಕ್ಸಾಮಲ್ಲಿ 100% ಆಗಿ ಇದ್ರ ಮೇಲೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಕೆಲವೊಂದು ಕಡೆ ಎರಡು ಕ್ವಶನ್ನು ಕೇಳಿರ್ಬೋದು, ಆದರೆ ಮಿನಿಮಮ್ ಒಂದಂತೂ 100% ಇದ್ದೇ ಇರುತ್ತೆ, ಓಕೆನಾ? ಸೊ ಈ ಒಂದು ಕಂಪ್ಲೀಟ್ ಒಂದು ಟೇಬಲನ್ನು ನೀವು ಇವತ್ತು ಸ್ಟಡಿ ಮಾಡಿದರೆ, ಇವತ್ತೇನು ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಲ್ಲ ಅದು ಒಂದು ಟೇಬಲನ್ನು ಸ್ಟಡಿ ಮಾಡಿದರೆ ನೀವು ಯಾವುದೇ ಎಕ್ಸಾಮ್ ಫೇಸ್ ಮಾಡಿದರೂ ಅದರಲ್ಲಿ ಒಂದು ಮಾರ್ಕ್ಸ್ ನಿಮಗೆ ಫುಲ್ ಕಾನ್ಫಿಡೆಂಟಾಗಿ ಫೇಸ್ ಮಾಡ್ಬೋದು, ಓಕೆನಾ? ಸೊ ಹಾಗಾದರೆ ನಾವು ಇವತ್ತೇನು ಮಾಡೋಣ, ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಕಂಪ್ಲೀಟಾಗಿ ಡಿಟೇಲಾಗಿ ಅಧ್ಯಯನ ಮಾಡೋಣ, ಓಕೆನಾ? So let's go. First ನೋಡಿ, ವಿಭಕ್ತಿ ಪ್ರತ್ಯಯಗಳು. ಇಲ್ಲಿ ಏನಿದೆ, ಫಸ್ಟ್ ಕಾಲಮ್ ಏನಿದೆ, ವಿಭಕ್ತಿಗಳು ಅಂತ ಇದೆ. ಪ್ರತ್ಯಯಗಳು ಅಂತಂದರೆ ಆ ವಿಭಕ್ತಿ ಅಂತಂದರೆ ನಾಮಪದಕ್ಕೆ ಕೂಡ್ತಕ್ಕಂತಹ ಪ್ರತ್ಯಯಗಳು, ಅವುಗಳಿಗೆ ವಿಭಕ್ತಿ ಪ್ರತ್ಯಯಗಳು ಅಂತ ನಾವು ಕರಿತೀವಿ. ಸೊ ನೆಕ್ಸ್ಟ್ ಕಾರಕಾರ್ಥಗಳು ಅಂತ ಬರುತ್ತೆ. ನಾಮಪದಗಳಿಗೆ ಯಾವ ರೀತಿ ವಿಭಕ್ತಿ ಪ್ರತ್ಯಯಗಳು ಅಟ್ಯಾಚ್ ಆಗ್ತವೆ ಅನ್ನೋದ್ರ ಬಗ್ಗೆ ಕೂಡ ಸ್ಟಡಿ ಮಾಡೋಣ. ಅಂತಂದರೆ ಎಕ್ಸಾಮ್ಸ್ಗಳಲ್ಲಿ ಅಥವಾ ಶಬ್ದದೊಂದಿಗೆ ನಾವು ನಾಮಪದದೊಂದಿಗೆ ಜೋಡಿಸಿದಾಗ ಯಾವ ರೀತಿ ಯೂಸ್ ಮಾಡ್ತಾರೆ ಅಥವಾ ಯಾವ ರೀತಿ ವರ್ಡ್ಗಳಿರ್ತವೆ, ನಾವು ಯಾವ ರೀತಿ ಫೈಂಡ್ ಔಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡೋಣ, ಓಕೆನಾ? ಫಸ್ಟ್ ನೋಡಿ, ಒಟ್ಟಾರೆಯಾಗಿ ವಿಭಕ್ತಿ ಪ್ರತ್ಯಯಗಳು ಎಷ್ಟಿದ್ದಾವೆ ಅಂತಂತಂದರೆ ಎಷ್ಟಿದ್ದಾವೆ? 7 ವಿಭಕ್ತಿ ಪ್ರತ್ಯಯಗಳಿದ್ದಾವೆ. ಸೊ ಫಸ್ಟ್ ಇನ್ನು ಅಂತಂದರೆ ಮೊದಲು 8 ಇದ್ದು, ಅಂತಂದರೆ ಸಂಬೋಧನ ಅಂತ ಒಂದಿತ್ತು, ಬಟ್ ಇವಾಗ ಅದನ್ನು ತೆಗೆದುಹಾಕಿದ್ದಾರೆ, ಜಾಸ್ತಿ ಅದು ಯೂಸ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಇವಾಗ ನ್ಯೂ ವರ್ಷನ್ ಪ್ರಕಾರ, ನ್ಯೂ ಸಿಲೆಬಸ್ ಪ್ರಕಾರ ಕನ್ನಡ ವ್ಯಾಕರಣದಲ್ಲಿ ವಿಭಕ್ತಿ ಪ್ರತ್ಯಯಗಳ ಸಂಖ್ಯೆ 7 ಅಂತ ಇದೆ, ಓಕೆನಾ? ಸೊ ಹಾಗಾಗಿ ನಾವು ಅದ್ರ ಬಗ್ಗೆ ಅಷ್ಟರ ಮೇಲೇ ಕ್ವಶನ್ ಕೇಳ್ತಾನೆ. ಇವಾಗ ರೆಗ್ಯುಲರಾಗಿ ಯಾವುದಿರುತ್ತಲ್ಲ ಅದ್ರ ಮೇಲೇ ಕ್ವಶನ್ ತೆಗಿತಾ ಇರ್ತಾನೆ. ಸೊ ಆ ಸಂಬೋಧನ ಅದ್ರ ಬಗ್ಗೆ ಇಲ್ಲಿವರೆಗೆ ಯಾವ ಎಕ್ಸಾಮಲ್ಲಿ ಕೇಳಿಲ್ಲ. ಸೊ ಹಾಗಾಗಿ ಅದು ಯೂಸ್ ಆಗ್ತಾ ಇಲ್ಲ ಅಂತಂತಂದರೆ ಅದನ್ನು ತೆಗೆದು ಹಾಕಿದ್ದಾರೆ, ಓಕೆನಾ? ಸೊ ಅದನ್ನು ಬಿಟ್ಟು ಒಟ್ಟಾರೆಯಾಗಿ ವಿಭಕ್ತಿ ಪ್ರತ್ಯಯಗಳು ಎಷ್ಟು ಅಂತಂದರೆ 7 ವಿಭಕ್ತಿ ಪ್ರತ್ಯಯಗಳು. ಸೊ ಅದ್ರ ಬಗ್ಗೆ ನೋಡೋಣ. ಫಸ್ಟ್ ಒನ್ ಯಾವುದು? ಪ್ರಥಮ. ಮೊದಲು ಏನು ಮಾಡೋಣ, ವಿಭಕ್ತಿ ಪ್ರತ್ಯಯಗಳು ಯಾವುವು ಅಂತ ನೋಡೋಣ, ಓಕೆನಾ? ಆಮೇಲೆ ಅಂತಂದರೆ ಮೊದಲು ವಿಭಕ್ತಿಗಳು ಯಾವುವು ಅಂತ ನೋಡೋಣ, ಆಮೇಲೆ ಪ್ರತ್ಯಯಗಳು ಯಾವುವು ಅಂತ ನೋಡೋಣ, ಕಾರಕಾರ್ಥಗಳು ಮತ್ತು ನಾಮಪದಗಳಿಗೆ ಯಾವ ರೀತಿ ಅಟ್ಯಾಚ್ ಆಗ್ತವೆ, ಅಂದರೆ ನಾಮಪದದೊಂದಿಗೆ ಯಾವ ರೀತಿ ಬರೆಯಲ್ಪಡ್ತವೆ ಅಂತ ನೆಕ್ಸ್ಟ್ ನೋಡೋಣ. ಓಕೆನಾ? ಫಸ್ಟ್ ವಿಭಕ್ತಿಗಳು ನೋಡಿ. ವಿಭಕ್ತಿಗಳು ಏಳಿದ್ದಾವೆ ಅಂತ ಹೇಳಿನಿ. ಫಸ್ಟ್ ಒನ್ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ ಮತ್ತು ಸಪ್ತಮಿ. ಇವು ಒಟ್ಟಾರೆಯಾಗಿ 7 ವಿಭಕ್ತಿಗಳಿದ್ದಾವೆ. ಅವಕ್ಕೆ ಪ್ರತ್ಯಯಗಳು ಯಾವುವು ಅಂತಂದರೆ, ಪ್ರತ್ಯಯಗಳಲ್ಲಿ 2 ರೂಪಗಳು ಮಾಡಿದ್ದಾರೆ. ಅಂತಂದರೆ ಹಳೆಗನ್ನಡದ ಪ್ರಕಾರ ಬೇರೆ ಪ್ರತ್ಯಯಗಳಿದ್ದಾವೆ, ಹೊಸಗನ್ನಡದ ಪ್ರಕಾರ ಪ್ರತ್ಯಯಗಳು ಬೇರೆ ಇದ್ದಾವೆ. ಎಕ್ಸಾಮಲ್ಲಿ ಹೆಚ್ಚಾಗಿ ಇವಾಗ ರೀಸೆಂಟಾಗಿ ಡಿಫಿಕಲ್ಟಾಗಿ ಕೇಳಬೇಕು ಅಂತಂದರೆ ಅವನೇನು ಮಾಡ್ತಾನೆ, ಹಳೆಗನ್ನಡದ ಬಗ್ಗೆ ಕೇಳ್ತಾನೆ. ಅಂದರೆ ಹಳೆಗನ್ನಡ ಪ್ರತ್ಯಯಗಳ ಬಗ್ಗೆ ಕೇಳ್ತಾನೆ. ಒಂದು ವೇಳೆ ಕ್ವಶನ್ ಪೇಪರ್ ಈಸಿ ತೆಗೆದನು ಅಂತಂತಂದರೆ ಹೊಸಗನ್ನಡದ ಬಗ್ಗೆ ಕೇಳ್ತಾನೆ. ಸೊ ಇವೆರಡನ್ನು ಹೊರತುಪಡಿಸಿ ಇನ್ನೂ ಹೆಚ್ಚಾಗಿ ಕೇಳಿದ್ನ ಅಂತಂದರೆ, ವಿಭಕ್ತಿ ಪ್ರತ್ಯಯ ಬಗ್ಗೆ ಒಂದು ಬಿಟ್ಟು ಹೆಚ್ಚು ಪ್ರಶ್ನೆಗಳು ಬಂದು ಅಂತಂದರೆ ಅದು ಕಾರಕಾರ್ಥಗಳ ಮೇಲೆ ತೆಗೆದಿರ್ತಾನೆ. ಓಕೆನಾ? ಸೊ ಫಸ್ಟ್ ಒನ್ ನೋಡಿ, ಪ್ರಥಮ ಹೊಸಗನ್ನಡ ಪ್ರತ್ಯಯ ಯಾವುದು ಬರುತ್ತೆ ಅಂತಂತಂದರೆ ಉ ಅಂತ ಬರುತ್ತೆ. ಓಕೆನಾ? ಮತ್ತು ಹಳೆಗನ್ನಡ ಪ್ರತ್ಯಯ ಏನು ಬರುತ್ತೆ? ಮ ಅಂತ ಬರುತ್ತೆ. ಪ್ರಥಮ ವಿಭಕ್ತಿಗೆ ಹೊಸಗನ್ನಡ ಉ ಅಂತ ಪ್ರತ್ಯಯ ಬರುತ್ತೆ, ಹಳೆಗನ್ನಡ ಮ ಅಂತ ಪ್ರತ್ಯಯ ಬರುತ್ತೆ. ಅದೇ ರೀತಿ ದ್ವಿತೀಯ ವಿಭಕ್ತಿಗೆ ಹೊಸಗನ್ನಡದಲ್ಲಿ ಅನ್ನು ಅನ್ನೋ ಪ್ರತ್ಯಯ ಬರುತ್ತೆ, ಮತ್ತು ಹಳೆಗನ್ನಡದಲ್ಲಿ ಅಂ ಅನ್ನೋ ಪ್ರತ್ಯಯ ಬರುತ್ತೆ. ತೃತೀಯ ವಿಭಕ್ತಿಗೆ ಹೊಸಗನ್ನಡದಲ್ಲಿ ಇಂದ ಪ್ರತ್ಯಯ ಬರುತ್ತೆ, ಮತ್ತು ಹಳೆಗನ್ನಡದಲ್ಲಿ ಇಂ ಪ್ರತ್ಯಯ ಬರುತ್ತೆ. ಮತ್ತು ಚತುರ್ಥಿ ವಿಭಕ್ತಿಗೆ ಹೊಸಗನ್ನಡದಲ್ಲಿ ಕೆ, ಗೆ, ಇ, ಕೆ ಅಂತ ಪ್ರತ್ಯಯಗಳು ಬರ್ತವೆ. ಮತ್ತು ಅದೇ ರೀತಿ ಹಳೆಗನ್ನಡದಲ್ಲಿ ಗೆ, ಕೆ, ಇ, ಗೆ ಅಂತ ಪ್ರತ್ಯಯಗಳು ಬರ್ತವೆ. ಮತ್ತು ಪಂಚಮಿ ವಿಭಕ್ತಿಗೆ ದೆಸೆಯಿಂದ ಅಂತೇಳಿ ಹೊಸಗನ್ನಡ ಪ್ರತ್ಯಯ ಆದರೆ ಹಳೆಗನ್ನಡದಲ್ಲಿ ಅತ್ತಣಿಂ ಅಂತ ಪ್ರತ್ಯಯ ಬರುತ್ತೆ. ಷಷ್ಠಿ, ಆರನೇದಾಗಿ ಷಷ್ಠಿ ವಿಭಕ್ತಿಗೆ ಹೊಸಗನ್ನಡ ಪ್ರತ್ಯಯ ಅ ಅಂತ ಬಂದರೆ ಹಳೆಗನ್ನಡ ಪ್ರತ್ಯಯ ಕೂಡ ಅ ಅಂತಲೇ ಬರುತ್ತೆ. ನೋಡಿ, ಷಷ್ಠಿ ಒಂದು ಈಸಿ ಇದೆ, ಓಕೆನಾ? ಯಾಕಂದರೆ ಎರಡರಲ್ಲಿ ಕೂಡ ಸೇಮೇ ಬರುತ್ತೆ. ಮತ್ತು ಚತುರ್ಥಿನೂ ಕಂಪ್ಲೀಟಾಗಿ ಸೇಮ್ ಇದ್ದಂಗೆ ಅಷ್ಟೇ, ಈಕೆ ಹೀಗೆ ಅಥವಾ ಇಲ್ಲೂ ಈಕೆ ಹೀಗೆ ಅಂತ ಬರೆದ್ರೂ ಓಕೆ, ಅವೆಲ್ಲ ರಿಲೇಟೆಡೇ, ಒಂಚೂರು ಸೇಮ್ ಅಂತಲೇ ಅರ್ಥ, ಅವು ಕೂಡ ಅದೇ ರೀತಿ ಬರುತ್ತೆ. ಓಕೆನಾ? ನೆಕ್ಸ್ಟ್ ಸಪ್ತಮಿ, ಏಳನೇ ವಿಭಕ್ತಿ ಸಪ್ತಮಿಗೆ ಹೊಸಗನ್ನಡದಲ್ಲಿ ಅಲ್ಲಿ ಅಂತ ಪ್ರತ್ಯಯ ಬಂದರೆ ಹಳೆಗನ್ನಡದಲ್ಲಿ ಒಳ್ ಅನ್ನೋ ಪ್ರತ್ಯಯ ಬರುತ್ತೆ. ಓಕೆನಾ?
ಇಲ್ಲಿ ನೋಡಿ, ಆಲ್ಮೋಸ್ಟ್ ತೃತೀಯ ಕೂಡ ಇಂದ ಅಂತ ಇದೆ, ಇಲ್ಲಿ ಇಮ್ ಅಂತ ಇದೆ ಅಷ್ಟೇ. ಅಂದರೆ ಇಲ್ಲಿ ದ ಒಂದು ಕ್ಯಾನ್ಸಲ್ ಆಗಿದೆ, ಸ್ವಲ್ಪ ಸ್ವಲ್ಪ ಹೋಲಿಕೆ ಇದೆ. ಓಕೆನಾ? ಹೊಸಗನ್ನಡ ಪ್ರತ್ಯಯಕ್ಕೂ ಮತ್ತು ಹಳೆಗನ್ನಡ ಪ್ರತ್ಯಯಕ್ಕೂ ಸ್ವಲ್ಪ ಸ್ವಲ್ಪ ಹೋಲಿಕೆ ಇದೆ, ಕೆಲವೊಂದು ಕಂಪ್ಲೀಟಾಗಿ ಸೇಮ್ ಕೂಡ ಇದ್ದಾವೆ. ಓಕೆನಾ? ಇವು ಕಂಪ್ಲೀಟಾಗಿ ನೀವು ನೆನಪಲ್ಲಿ ಇಟ್ಕೊಳ್ಳೇಬೇಕಾಗತ್ತೆ. ಇವುಗಳು ಈ ಚಾರ್ಟ್, ಈ ಲೈನ್, ಈ ಲೈನ್ ಕಂಪ್ಲೀಟಾಗಿ ಎಲ್ಲವನ್ನು ಇದನ್ನು ಹೊರತುಪಡಿಸಿ ಇವುಗಳನ್ನಾದರೂ ನೀವು ಕಂಪ್ಲೀಟಾಗಿ ಓದ್ಕೊಳ್ಳೇಬೇಕಾಗತ್ತೆ. ಈ ರೀತಿ ನೀವು ಏನು ಮಾಡ್ಕೊಳ್ಳಿ, ಚಾರ್ಟ್ ಹಾಕ್ಕೊಳ್ಳಿ, ನಿಮಗೆ ಈಸಿ ಆಗುತ್ತೆ ತಿಳ್ಕೊಳ್ಳಲು ಮತ್ತು ಓದಲು, ಮತ್ತು ಜಲ್ದಿ ಅಂಡರ್ಸ್ಟ್ಯಾಂಡ್, ಬೇಗ ಕಂಪೇರ್ ಕನ್ಫ್ಯೂಸ್ ಆಗೋದಿಲ್ಲ. ಹೊಸಗನ್ನಡದ ಎದುರೇ ಬಂದು ಬರುತ್ತೆ ಹಳೆಗನ್ನಡದ, ಅಥವಾ ಇದೊಮ್ಮೆ ಓದಿ ಮತ್ತು ಇದೊಮ್ಮೆ ಓದಲ್ಲಿ ಕನ್ಫ್ಯೂಸ್ ಆಗ್ತದೆ. ಎರಡು ಎದುರೇ ಇದ್ದು ಅಂತಂದರೆ ಈಸಿ ಆಗುತ್ತೆ ನಿಮಗೆ ಓದ್ಕೊಳ್ಳೋಕೆ. ಓಕೆನಾ? ಸೊ ಇವಾಗ ಏನಾಯಿತು ಅಂತಂದರೆ ಪ್ರತ್ಯಯಗಳನ್ನು ನಾವು ನೋಡ್ತೀವಿ, ವಿಭಕ್ತಿಗಳಿಗೆ ಪ್ರತ್ಯಯಗಳು ಯಾವಿರ್ತವೆ ಅಂತ ನೋಡಿದ್ದೀವಿ. ಓಕೆನಾ? ಸೊ ಈ ಪ್ರತ್ಯಯಗಳನ್ನು ಹೊರತುಪಡಿಸಿ ಕಾರಕಾರ್ಥಗಳು ಅಂತ ಬರುತ್ತವೆ. ಓಕೆನಾ? ಇದ್ರ ಮೇಲೇನು ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾನೆ, ಇದನ್ನು ಕೊಟ್ಟು ಇದನ್ನು ಕೇಳ್ತಾನೆ, ಅಥವಾ ಇದನ್ನು ಕೊಟ್ಟು ಇದರಲ್ಲಿ ಆಪ್ಷನ್ಸ್ ಇಡ್ತಾನೆ. ಓಕೆನಾ? ಸೊ ಅದಕ್ಕಾಗಿ ನಾವಿಲ್ಲಿ ಏನು ಮಾಡಬೇಕು ಅಂತಂತಂದರೆ ಇವುಗಳನ್ನು ಕೂಡ ಅಧ್ಯಯನ ಮಾಡಬೇಕಾಗತ್ತೆ. ಸೊ ಇಲ್ಲಿ ಕಾರಕಾರ್ಥಗಳನ್ನು ನೋಡೋಣ. ಪ್ರಥಮ ಇದ್ದಾಗ ಕರ್ತೃರ್ಥ ಅಂತ ಆಗುತ್ತೆ, ದ್ವಿತೀಯ ಇದ್ದಾಗ ಕರ್ಮಾರ್ಥ, ಓಕೆನಾ? ತೃತೀಯ ಇದ್ದಾಗ ಕರಣಾರ್ಥ, ಚತುರ್ಥಿ ವಿಭಕ್ತಿ ಇದ್ದಾಗ ಕಾರಕಾರ್ಥ ಏನು ಬರುತ್ತೆ? ಸಂಪ್ರದಾನ ಅಂತ ಬರುತ್ತೆ. ಪಂಚಮಿ ಇದ್ದಾಗ ಅಪದಾನ, ಷಷ್ಠಿ ಇದ್ದಾಗ ಸಂಬಂಧ, ಸಪ್ತಮಿ ಇದ್ದಾಗ ಅಧಿಕರಣ. ಸೊ ಈ ರೀತಿ ಏನು ಬರ್ತವೆ? ವಿಭಕ್ತಿಗಳಿಗೆ ಕಾರಕಾರ್ಥಗಳು ಕೂಡ ಬರ್ತವೆ. ಓಕೆನಾ? ಸೊ ಕಾರಕಾರ್ಥಗಳನ್ನು ನೋಡಿದೀವಿ, ಹೊಸಗನ್ನಡ ಪ್ರತ್ಯಯಗಳನ್ನು ನೋಡಿದೀವಿ, ಹಳೆಗನ್ನಡ ಪ್ರತ್ಯಯಗಳನ್ನು ನೋಡಿದೀವಿ, ವಿಭಕ್ತಿಗಳಿಗೆ ಯಾವ ರೀತಿ ಬರ್ತವೆ ಅಂತೇಳಿ. ಇಷ್ಟಂತೂ ನೀವು ಕಂಪ್ಲೀಟಾಗಿ ಓದ್ಕೊಂಡು ನೆನಪಲ್ಲಿ ಇಟ್ಕೊಳ್ಳೇಬೇಕಾಗತ್ತೆ. ಯಾಕಂತಂದರೆ ಏನು ಮಾಡ್ತಾನೆ ಅವನು ಅಂತಂದರೆ ಈ ರೀತಿ ನಾಮಪದಗಳನ್ನು ಕೊಟ್ಟು ಈ ಆಪ್ಷನ್ಸ್ಗಳನ್ನು ಕೊಡ್ತಾನೆ. ಓಕೆನಾ? ಇವುಗಳನ್ನು ಕೊಟ್ಟು ಇವು ಆಪ್ಷನ್ಸ್ ಕೊಡ್ತಾನೆ, ಅಥವಾ ಇದನ್ನು ಕೊಟ್ಟು ಇದರಲ್ಲಿ ಆಪ್ಷನ್ಸ್ಗಳನ್ನು ಕೊಡ್ಬೋದು. ಹೇಗೆ ಅವುಗಳನ್ನು ಯಾವ ರೀತಿ ಫೈಂಡ್ ಔಟ್ ಮಾಡ್ತೀರಾ ಅಂತಂದರೆ, ನಾಮಪದಕ್ಕೆ ಪ್ರತ್ಯಯಗಳು ಯಾವ ರೀತಿ ಅಟ್ಯಾಚ್ ಆಗಿರ್ತವೆ ಅಂತ ಸ್ಟಡಿ ಮಾಡಿದ್ರೆ ನಿಮಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಓಕೆನಾ? ಅದಕ್ಕಾಗಿ ನಾನು ಇಲ್ಲಿ ಎಕ್ಸಾಂಪಲ್ಸ್ ಆಗಿ ಕೊಟ್ಟಿದ್ದೀನಿ. ಹೊಸಗನ್ನಡ ರೂಪನೂ ಕೊಟ್ಟಿದ್ದೀನಿ, ಹಳೆಗನ್ನಡ ರೂಪನೂ ಕೊಟ್ಟಿದ್ದೀನಿ. ಹೇಗೆ ಅಂತಂದರೆ, ಪ್ರಥಮ ಇದ್ದಾಗ ಹೂ ಅಂತ ಇರುತ್ತಲ್ಲ ಹೊಸಗನ್ನಡ ಪ್ರತ್ಯಯ, ಸೊ ಅದನ್ನು ಏನು ಮಾಡಿದ್ದೀನಿ ಅಂತಂದರೆ ರಾಮನು ನಾಮಪದಕ್ಕೆ ಅಟ್ಯಾಚ್ ಮಾಡಿದಾಗ ಏನಾಗುತ್ತೆ? ರಾಮನು ಅಂತ ಆಗುತ್ತೆ. ಹಳೆಗನ್ನಡಕ್ಕೆ ಅಟ್ಯಾಚ್ ಮಾಡಿದಾಗ ರಾಮಮಂ ಅಂತಂದರೆ ಇಲ್ಲಿ ಮ ವ್ಯಂಜನ ಇದೆಯಲ್ಲ, ಸೊ ಅದನ್ನೇ ಇಲ್ಲಿ ಕೊನೆಯಲ್ಲಿ ಆ್ಯಡ್ ಮಾಡ್ತಾರೆ. ಇಲ್ಲಿ ಕೊನೆಯಲ್ಲಿ ಬರ್ತಕ್ಕಂಥ ಅಕ್ಷರಗಳು ಏನಾಗಿರ್ತವೆ ಅಂತಂದರೆ ಈ ಪ್ರತ್ಯಯಗಳಾಗಿರ್ತವೆ. ಈ ಪ್ರತ್ಯಯಗಳು ಹಳೆಗನ್ನಡದಲ್ಲಿ ಕೊನೆಯ ಅಕ್ಷರಗಳು ಈ ಪ್ರತ್ಯಯಗಳಾಗಿರ್ತವೆ, ಹೊಸಗನ್ನಡದ ಕೊನೆಯ ಅಕ್ಷರಗಳು ಈ ಪ್ರತ್ಯಯಗಳಾಗಿರ್ತವೆ. ಸೊ ಈ ಅಕ್ಷರಗಳು ಕೊನೆಯದು ಬಂದಾಗ ಇಲ್ಲಿ ನೀವು ಇದನ್ನು ಫೈಂಡ್ ಔಟ್ ಮಾಡಿದ್ರಿ ಅಂತಂದರೆ ಈಸಿಯಾಗಿ ಇದಕ್ಕೆ ಟಿಕ್ ಹಾಕ್ಬೋದು. ಓಕೆನಾ? ಅದಕ್ಕಾಗಿ ಇವುಗಳನ್ನು ಸ್ಟಡಿ ಮಾಡೋದು ತುಂಬಾ ಇಂಪಾರ್ಟೆಂಟ್ ಇದೆ. ಯಾಕಂತಂದರೆ ಇಲ್ಲಿ ನಾನು ರಾಮ ಅಂತ ತೊಗೊಂಡಿನಿ, ಅವ್ರು ಭೀಮ ಅಂತ ಕೊಡ್ಬೋದು, ಅರ್ಜುನ ಅಂತ ಕೊಡ್ಬೋದು, ಅಥವಾ ಮನೆ ಅಂತ ಕೊಡ್ಬೋದು, ಶಾಲೆ ಅಂತ ಕೊಡ್ಬೋದು. ಅವ್ರು ಯಾವುದು ವಸ್ತು ಬೇಕು, ಯಾವ್ದು ನಾಮಪದ ಬೇಕು ಆ ನಾಮಪದ ಬಳಸ್ಬೋದು ಅವರು. ಓಕೆನಾ? ಯಾಕಂತಂದರೆ ಇದು ನಮ್ಮ ಕೈಯಲ್ಲಿ ಇರಂಗಿಲ್ಲ. ಬಟ್ ಅವರು ಇದು ನಾಮಪದ ಎಷ್ಟು ಚೇಂಜ್ ಮಾಡಿದ್ರು ಪ್ರತ್ಯಯ ಮಾತ್ರ ಇವುಗಳನ್ನೇ ಬಳಸಿರ್ತಾರೆ. ಓಕೆನಾ? ಯಾಕಂದರೆ ಪ್ರತ್ಯಯಗಳು ಇವುಗಳಿಗೆ ಹೊರತುಪಡಿಸಿ ಬೇರೆ ಪ್ರತ್ಯಯಗಳು ಇಲ್ಲ. ಹಾಗಾಗಿ ಇವೇ ಪ್ರತ್ಯಯಗಳು ಬಳಸಿರೋದ್ರಿಂದ ನಾವು ಇಷ್ಟನ್ನು ಪರ್ಫೆಕ್ಟ್ ಆದರೆ ಈಸಿಯಾಗಿ ವಿಭಕ್ತಿಗಳನ್ನು ಫೈಂಡ್ ಔಟ್ ಮಾಡ್ಬೋದು. ಓಕೆನಾ? ಅಂತಂದರೆ ಈಸಿಯಾಗಿ ಟಿಕ್ ಮಾಡ್ಬೋದು, ಆನ್ಸರ್ ಸುಲಭವಾಗಿ ನಮಗೆ ಸಿಗುತ್ತೆ. ಓಕೆನಾ? ಫಸ್ಟ್ ಒನ್ ಈ ರೀತಿ ಬರ್ದಿವ, ರಾಮನು ಬರ್ದಿವಿ, ರಾಮನಂ ಈ ರೀತಿ ನಾಮಪದದಲ್ಲಿ ಬರಿಬೋದು. ಅದೇ ರೀತಿ ದ್ವಿತೀಯ ಇದ್ದಾಗ ಯಾವ ರೀತಿ ಬರಿತೀವಿ? ಹೊಸಗನ್ನಡ ಇದ್ದಾಗ ರಾಮನನ್ನು, ಯಾಕಂದರೆ ಇಲ್ಲಿ ಅನ್ನು ಇದೆ, ಅದೇನಾಗುತ್ತೆ? ರಾಮನನ್ನು ಅಂತ ಆಗುತ್ತೆ. ಮತ್ತು ಹಳೆಗನ್ನಡ ಅಮ್ ಇದ್ದಿದ್ದು ರಾಮನಂ ಅಂತ ಆಗುತ್ತೆ. ತೃತೀಯ ಇದ್ದಾಗ ಇಂದ್ ಮತ್ತು ಇಮ್ ಇರುತ್ತಲ್ಲ, ಸೊ ಅದೇ ರೀತಿ ಇಲ್ಲೇನೆ ರಾಮನಿಂದ ಮತ್ತು ರಾಮನಿಂ ಅಂತ ಆಗುತ್ತೆ. ಚತುರ್ಥಿ ಪ್ರತಿಯೊಂದು ಎಲ್ಲ ಅಕ್ಷರಕ್ಕೂ ಒಂದೊಂದು ಉದಾಹರಣೆ ಕೊಟ್ಟಿಲ್ಲ, ಯಾವುದಾದ್ರೂ ಒಂದು ತೊಗೊಂಡಿವಿ. ಸೊ ಫಸ್ಟ್ ಇದರಲ್ಲಿ ಚತುರ್ಥಿಯಲ್ಲಿ ಗೆ ರಾಮನಿಗೆ, ಮತ್ತು ಇದರಲ್ಲಿ ಗೆ ಅಂತ ತೊಗೊಂಡ್ರೆ ರಾಮಂಗೆ ಅಂತ ಅರ್ಥ ಆಗುತ್ತೆ. ಓಕೆನಾ? ಸೊ ಪಂಚಮಿ ದೆಸೆಯಿಂದ ಅತ್ತಣಿಮ್ ಅಂತಂದರೆ ರಾಮನ ದೆಸೆಯಿಂದ.
ಅಂತ ಆಗುತ್ತೆ. ಮತ್ತು ಅದೇ ಹಳೆಗನ್ನಡದಲ್ಲಿ ರಾಮನತ್ತಣಿಂ ಅಂತ ಆಗುತ್ತೆ. ಸೊ ಷಷ್ಠಿ ಇದ್ದಾಗ ಇದು ಅಂತೂ ಅ ಅ ಅಂತ ಇದೆ, ಸೇಮೆ ಇದೆ, ಹಾಗಾಗಿ ನಾಮಪದಕ್ಕೂ ಕೂಡ ಸೇಮೆ ಬರುತ್ತೆ. ರಾಮನ ರಾಮನ ಅಂತ ಬರುತ್ತೆ. ಓಕೆನಾ? ಸಪ್ತಮಿ ಇದ್ದಾಗ ಅಲ್ಲಿ ಮತ್ತು ವಳ್ ಅಂತ ಇದೆ. ಸೊ ಇದು ಏನಾಗುತ್ತೆ? ಅಲ್ಲಿ ಅಂತ ಇದ್ದಾಗ ರಾಮನಲ್ಲಿ ಅಂತ ಬರುತ್ತೆ, ಓಳ್ ಅಂತ ಇದ್ದಾಗ ರಾಮನೋಳ್ ಅಂತ ಬರುತ್ತೆ. ಓಕೆನಾ? ಸೊ ಈ ರೀತಿ ಏನು ಮಾಡ್ತಾರೆ, ನಾಮಪದಗಳಿಗೆ ಪ್ರತ್ಯಯಗಳನ್ನು ಕೊಟ್ಟು ವಿಭಕ್ತಿಗಳನ್ನು ಕಂಡುಹಿಡೀರಿ ಅಥವಾ ವಿಭಕ್ತಿಗಳ ಸರಿಯಾದ ವಿಭಕ್ತಿಯನ್ನು ಗುರುತಿಸಿ ಅಂತ ಕೊಡ್ತಾರೆ. ಓಕೆನಾ? ಸೊ ಹಾಗಾಗಿ ಇವುಗಳನ್ನು ನೀವು ಕಂಪ್ಲೀಟಾಗಿ ಓದ್ಕೋಬೇಕು, ಚಾರ್ಟ್ ಮಾಡ್ಕೊಳ್ಳಿ. ಓಕೆನಾ? ಇದನ್ನು ನೀಟಾಗಿ ನೋಟ್ ಮಾಡಿಕೊಂಡು ಓದ್ಕೊಳ್ಳಿ. ಯಾಕಂತಂದರೆ ಇದ್ರ ಮೇಲೆ 101% ಪ್ರತಿ ಒಂದು ಎಕ್ಸಾಮಲ್ಲಿ ಕ್ವಶನ್ ಬಂದೇ ಬರುತ್ತೆ. ಮತ್ತು ತುಂಬ ಈಸಿ ಇದೆ, ಸ್ವಲ್ಪ ಟಾಪಿಕ್ ಅಲ್ಲ, ಒಂದು ಮಾರ್ಕ್ಸ್ ಬರುತ್ತಂತಂದರೆ ಇಷ್ಟೇ ಓದಿದ್ರೆ ಒಂದು ಮಾರ್ಕ್ಸ್. ನಿಮಗೆ ಗೊತ್ತಿರದೇನೆ 8 ಪಾಠ ಓದಿದಾಗ ಅಲ್ಲಿ 1 ಅಥವಾ 2 ಪ್ರಶ್ನೆಗಳು ಬರುವ ಸಾಧ್ಯತೆ ಇರುತ್ತೆ ಒಂದೊಂದು ಪುಸ್ತಕಗಳು. ಆದರೆ ಇದು ಇಷ್ಟೇ ಟಾಪಿಕ್ ಓದಿದಾಗ ಒಂದು ಮಾರ್ಕ್ಸ್ ಬಂದೇ ಬರುತ್ತೆ ಅಂತಂದರೆ ನೀವು 100% ಇದನ್ನು ಓದಲೇಬೇಕಾಗುತ್ತೆ, ಹೌದಲ್ಲ? ಸೊ ಹಾಗಾಗಿ ನೀಟಾಗಿ ನೋಟ್ ಮಾಡಿಕೊಂಡು ಇದನ್ನು ಸ್ಟಡಿ ಮಾಡಿ. ಓಕೆನಾ? ಸೊ ಇವತ್ತಿನ ಕ್ಲಾಸ್ ನಿಮಗೆ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.